Welcome to live. ನಾನು ನಿಮ್ಮ ಪ್ರೀತಿಯ ರೋಹಿಣಿ. ನಾವು ಇರೋ ತನಕ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸೋದು, ಕೆಟ್ಟದಂತ ಮಾಡೋಕ್ಕೆ ಹೋಗಬಾರ್ದು ಅಂತ ಕೂಡ ಕೇಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ನನ್ನ ಲೈವ್ನ ನೋಡಿ, ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಚಂದ ಮಾಮನ ಬಣ್ಣ. Hi, hello, welcome to live sweethearts. ಹೆಂಗಿದ್ದೀರಾ ಎಲ್ಲರೂ ಅಂತ ವಿಚಾರಿಸ್ಕೊಳ್ತಾ ಇವತ್ತಿನ ಟಾಪಿಕ್ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳಿಸ್ಕೊಡುವ, ಹಾಗೆ ತಿಳ್ಕೊಳ್ಳುವ, ಎಲ್ಲರ ಅಭಿಪ್ರಾಯಗಳನ್ನ ತಿಳ್ಕೊಳ್ಳುವ ಅಂತ ಹೇಳ್ತಾ ಲೈವ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಫಸ್ಟ್ ಲೈಕ್ ಯಾರೋ ಐಲ್ದಲ್ಲಿ ಇದ್ದಾರೆ, ಯಾರು ಅಂತ ಗೊತ್ತಿಲ್ಲ ಡೆಫಿನೆಟ್ಲಿ. ನಮಸ್ಕಾರ, ಫಸ್ಟ್ ಲೈಕ್ ಅಂತ ಹೇಳ್ತಿದ್ದಾರೆ. Thank you D boss ಅವರೇ, thank you, thank you so much, love you, love you. ಹಾಗೆ welcome to live. ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರೆ? ಆರಾಮಾಗಿದ್ದೀರಾ? ಊಟ ಆಯಿತಾ? ಈವ್ನಿಂಗ್ ಕಾಫಿ ಎಲ್ಲ ಆಯಿತಾ? ಎಂತ ಇತ್ತು ಡೇ ಇವತ್ತು ಫುಲ್ ಡೇ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮೂವಿ ನೋಡಿದ್ರಾ ನೀವು? <laughs> ಮೂವಿಲಿ ಹೇಗಿತ್ತು ಅಂತ ಹೇಳ್ತಾ ಇದ್ದೀನಿ. Thank you, thank you ತಮ್ಮಯ್ಯ. ಏನಿದು ಜಾಟ್ಪಾಟ್ ಇವತ್ತು? Thank you Thammaiah, love you, love you so much. ಏನಿದು ಇವತ್ತು ಸಡನ್ ಶಾಕು ತಮ್ಮ ಇವತ್ತು? ಅಯ್ಯೋ Raghavendra, thank you, thank you so much, thank you, love you ತಮ್ಮ, love you. Welcome to live ತಮ್ಮ. ಹೇಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರೆ? ಹಾಗೆ thank you, thank you so much. ಉಂಡ್ರಾ? ಇಲ್ಲ, ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಬೇಕು ಆ್ಯಕ್ಚುಲಿ. ಲವ್ you to ಅಂತ ಹೇಳ್ತಾರೆ ನಮ್ಮ ಡಿ ಬಾಸ್ ಅವರು. ಟೀ ಆಯಿತು, ಅಭ್ಯಾಸ ಇಲ್ಲ ಅಂತ ಹೇಳ್ತಾರೆ. ಟೀ ಕಾಫಿ ಅಭ್ಯಾಸ ಇಲ್ಲ ಅಂತ. ಸೂಪರ್ ಸೂಪರ್, ಒಳ್ಳೇದದು. ಅಂದರೆ ಕಾಫಿ ಕುಡಿದ್ರೆ ಸ್ವಲ್ಪ ನಾಲೆಡ್ಜ್ ಚೆನ್ನಾಗಾಗತ್ತೆ. ಹಾಗೆ ನಮ್ಮ ಬ್ಯಾಡಗಿ ಬ್ರೋ ಬಂದರು. ಉಂಡ್ರ? ನಾನು ಇನ್ನೂ ಊಟ ಆಗಿಲ್ಲ, ಊಟ ಮಾಡಬೇಕು. ಕಾಫಿ ಕುಡಿದ್ರೆ, ಕಾಫಿ ಅಂತ ಕುಡ್ದಿದ್ದೀನಿ ಬೆಳಗ್ಗೆಯಿಂದ ಒಂದು ನಾಲ್ಕೈದು ಸರಿ ಇದೆ. ಬಿರಿಯಾನಿ ತಿನ್ಬ ಬಿರಿಯಾನಿನ ಮಂಡೆ ಅಲ್ಲ ಇವತ್ತು, ಮಂಡೆ ತಿಂತೀರಾ ತಮ್ಮ? ಇನ್ನೂರು ತಾಯಿ ಮಗಳು ಅಂತ ಹೇಳ್ತಾ ಇದ್ದಾರೆ. ಮೂವಿ ತ್ರೀ ಟೈಮ್ಸ್ ನೋಡಾಯ್ತಾ? ವಾವ್, ಶಾಪಿಂಗಲ್ಲಿ ಫುಲ್ ಬ್ಯುಸಿ ಅಂತ ಹೇಳ್ತಾ ಇದ್ದಾರೆ. ಶಾಪಿಂಗಾ? ಯಾರು ಶಾಪಿಂಗ್ ಮಾಡಿರೋದು? ಯಾರು ತಮ್ಮ? But thank you, thank you so much and love you, love you ತಮ್ಮ, thank you so much. ಹಾಗೆ ಯಾರೆಲ್ಲ ಲೈವ್ನ ನೋಡ್ತಾ ಇದ್ದೀರಾ, ಲೈವಿಗೆ ಇದು ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ thank you. ಹಾಗೆ ವಿಡಿಯೋ ನೋಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Love you, love you, love you, love you. ಹಾಗೆ ತ್ರೀ ಟೈಮ್ಸ್ ನೋಡಾಯ್ತು. ಓ, ಹೇಗಿತ್ತು? ಹಾಗೆ ಮೂವಿ ಎಲ್ಲ ಹೇಗೆ ಮೂಡ್ ಬಂದಿದೆ? ಚೆನ್ನಾಗಿದೆಯಾ? ಸ್ಟೋರಿ ವೈಸ್ ಚೆನ್ನಾಗಿದೆಯಾ? ನಿಮ್ಗೆ ಯಾವ ಪಾರ್ಟ್ ಇಷ್ಟ ಆಯಿತು? ಹಾಗೆ thank you, thank you so much. ಹಾಗೆ ಮೆಂಬರ್ಶಿಪ್ ತಗೊಂಡಿಲ್ಲ ಅಂದರೆ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಅಂತ ಹೇಳ್ತೇನೆ. ಶಾಪಲ್ಲಿ ಫುಲ್ ಬ್ಯುಸಿ. ಇಲ್ಲ ಇಲ್ಲ. ಹಾಗೆ ಪಪ್ಪ ಇಲ್ಲ ಶಾಪ್ನಲ್ಲಿ ಅಂತ ಹೇಳ್ತಾ ಇದಾರೆ. ಹೌದಾ? ಇವತ್ತು ನೀವು ಒಬ್ಬರೇನಾ? ಒಬ್ಬನೇ? ಓ, ವೆರಿ ಗುಡ್, ವೆರಿ ಗುಡ್. ಒಬ್ಬರೇ ಇರೋದ್ರಿಂದ ಶಾಪಲ್ಲಿ ಬ್ಯುಸಿ ಆಗಿದ್ದೀರಾ ಇವತ್ತು ಆ್ಯಕ್ಚುಲಿ. ಹಾಗೆ ರಘು ರಘುನಾಥ್ ರಘು ಅವರೇ, hi, hello, welcome to live sir. ಹೇಗಿದ್ದೀರಾ? ಕಾಫಿ ಟೀ ಎಂತ ಆಯಿತು? ಆರಾಮಾಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರಾ? ಆರಾಮಾಗಿದ್ದಾರಾ? ಹಾಗೆ welcome to live sir. Shop ಅದು ಶಾಪಿಂಗ್ ಅಲ್ಲ. ಹಾಂ, ಗೊತ್ತಾಯ್ತು ಗೊತ್ತಾಯ್ತು, ಓದ್ಕೊಂಡ ಮೇಲೆ ಶಾಪ್ನಲ್ಲಿ ನಾನು ತುಂಬ ಬಿಸಿ, ಪಪ್ಪ ಇಲ್ಲ ಅಂತಂದಿದ್ದು ಓದ್ಕೊಂಡೆ. ಹಾಗೆ ನಮ್ಮ ರಘುನಾಥ್ ಅವರೇ, ಕಾಫಿ ಟೀ ಊಟ ಆಯ್ತಾ? ಹೇಗಿದ್ದೀರಾ? ಹಾಗೆ ನಮ್ಮ ರಾಜು ರಾಜು ಅವರು ಬಂದರು. ಹೇಗಿದ್ದೀರಾ ಅಕ್ಕಾಜಿ? ನಾನು ಚೆನ್ನಾಗಿದ್ದೀನಿ ರಾಜು ಅವರೇ. Welcome to live. ಹೇಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರೆ? ಹಾಗೆ welcome to live, thank you so much Thammaiah, thank you, love you ಅಂತ ಹೇಳ್ತಾ ಇದ್ದೀನಿ. ಹಾಗೆ ಊಟ ಊಟ ಆಗಿಲ್ಲ, ಊಟ ಲೈವ್ ಮುಗಿಸಿ ಮಾಡುವ ಅಂತ ಹೇಳಿ ಇನ್ನೂ ಊಟ ಮಾಡಿಲ್ಲ. ರಘುನಾಥ್ ರಘು ಅವರು ಸೂಪರ್ ಸ್ಮೈಲ್ ಆರ್ಟ್ ಎಲ್ಲ ಕೊಡ್ತಾ ಇದ್ದಾರೆ. Thank you, thank you so much. ಹಾಗೆ ನಮ್ಮ ರಘು ರಾಜು ಅವರು ಸೂಪರ್ ಸಪೋರ್ಟಲ್ಲಿ ಮಾಡ್ತಾ ಇದ್ದಾರೆ. Thank you, thank you so much. ಹಾಗೆ ನಮ್ಮ ಡಿ ಬಾಸ್ ಅವರು ಮೂವಿ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಸೂಪರ್ ಆಗೇ ಇರುತ್ತೆ, ಡಿ ಬಾಸ್ ಮಾಡಿರೋದಲ್ವಾ, ಸೂಪರ್ ಆಗಿರುತ್ತೆ. ಕತೆ ನಿರ್ದೇಶನ ಎಲ್ಲ ಯಾರು ಮಾಡಿರೋದು? ರಘುನಾ ಹಾಗೆ ನಮ್ಮ ರಘುನಾಥ್ ರಘು ಅವರು ಸೂಪರ್ ಅಂತ ಏನು ಕಣ್ಮುಚ್ಚಿಂಗ್ ಅಂತ ಏನದು ಗೊತ್ತಾಗಿಲ್ಲ ನನಗೆ. ಹಾಗೆ ನಮ್ಮ ಡಿ ಬಾಸ್ ಡಬಲ್ ರೋಲ್ ನಮ್ಮ ಬಾಸ್ದು ಆ್ಯಕ್ಟಿಂಗ್ ಅಂತ ಹೇಳ್ತಾ ಇದ್ದಾರೆ. ಹಾಂ, ಅದನ್ನ ನಾನು ಪ್ರೋಮೋದಲ್ಲಿ ನೋಡಿದೆ ಆ್ಯಕ್ಚುಲಿ. ಒಂದು ಗಿಲ್ಲಿ ಅವ್ರದ್ದು ಇದೆಯಲ್ಲ ಕಾಮಿಡಿ ಸೀನ್ ಇದೆಯಲ್ಲ, ಅದರಲ್ಲಿ ಡುವೆಲ್ ಕ್ಯಾರೆಕ್ಟರ್ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಸ್ವಲ್ಪ ಸ್ಟೋರಿ ಗೊತ್ತಾಗಿತ್ತು ನನಗೆ. ಇನ್ನೂ ಹೋಗಿಲ್ಲ, ನಮಗೆ ಟಿಕೆಟ್ ಸಿಗ್ತಾ ಇಲ್ಲ, ಹಾಗಾಗಿ ಹೋಗೋಕ್ಕಾಗಿಲ್ಲ. ಹಾಗೆ ನಮ್ಮ ರಘುನಾಥ್ ರಘು ಅವ್ರು ಹೇಳ್ತಾರೆ ಚೆನ್ನಾಗಿದ್ದೀರಿ, ಎಲ್ಲರೂ ಊಟ ಆಗಿದೆ, ಕನೆಕ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. Super super, thank you so much. ಹಾಗೆ ನಮ್ಮ ಡಿ ಬಾಸ್ ಅವರು ಹಾಡು ಕೊಡ್ತಾ ಇದ್ದಾರೆ, thank you. ಹಾಗೆ ನಮ್ಮ ರಾಜು ರಾಜು ಅವರು ಹೇಳ್ತಾ ಇದ್ದಾರೆ, ಎಲ್ಲರೂ ಗುಡ್ ಅಕ್ಕ, ನಿಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿ ಹೇಗಿದ್ದಾರೆ? ಹಾಂ, ಚೆನ್ನಾಗಿದ್ದಾರೆ. Thank you so much Raju ಅವರೇ, thank you ತಮ್ಮ, thank you so much. ಯಾಕೆ ಅಂತಂದರೆ ಕೆಲವೊಬ್ಬೊಬ್ಬರು ಮಾತ್ರ ನಮ್ಮ ಫ್ಯಾಮಿಲಿ ಬಗ್ಗೆ ಆ್ಯಕ್ಚುಲಿ ವಿಚಾರಿಸ್ಕೊಳ್ಳೋದು. ಸೊ thank you ತಮ್ಮ, ಹಾಗಾಗಿ thank you so much ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಡಿ ನಿಮ್ಮ ಪ್ರಕಾಶ್ ವೀರ್ ಅವರು ನಿರ್ದೇಶನ ಅಂತ ಹೇಳ್ತಾ ಇದ್ದಾರೆ. ಪ್ರಕಾಶ್ ವೀರ್ ಅವರು ಅಂದ್ರೆ ಹೊಸೊಬ್ರಾ ಹಳುಬ್ರಾ? ಡಿ ಬಾಸ್ ಅವರು ಹಾಡ್ ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ವೆಂಕಟ್ರಾಮು ಅವರು ಬಂದ್ರು. ನೀವು ನೀವು ಯಾರ ಫ್ಯಾನು ಅಂತ ಕೇಳ್ತಾ ಇದ್ದಾರೆ. ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವಿಷ್ಣುದಾದ ಫ್ಯಾನ್ ಆ್ಯಕ್ಚುಲಿ. ಆಮೇಲೆ ಪುನೀತ್ ರಾಜ್ಕುಮಾರ್, ಹಾಗೆ ದರ್ಶನ್, ಹಾಗೆ ನಮ್ಮ ಕಿಚ್ಚ ಸುದೀಪ್ ಅವರು, ಮೂರು ಜನ ನನಗೆ ತುಂಬ ಕನ್ನಡ ಹೀರೋದಲ್ಲಿ ಈ ಮೂರು ಜನ ತುಂಬ ಇಷ್ಟ. ಈ ಮೂರು ಹೀರೋಗಳು ಸಿಕ್ಕಾಬಟ್ಟೆ ಇಷ್ಟ ನನಗೆ. ಹಾಗೆ ನಮ್ಮ ಡಿ ಬಾಸ್ ಅವರು ನೀವು ಚೆನ್ನಾಗಿ ಇದ್ರೆ ನಾವು ಚೆನ್ನಾಗಿರ್ದೆ ಇದ್ದಾಗೆ ಅಂತ ಹೇಳ್ತಿದ್ರೆ, ಇಲ್ಲ ಖಂಡಿತವಾಗ್ಲೂ ಇಲ್ಲ. ನನ್ನ ಪ್ರೀತಿಸೋ ಸ್ವೀಟ್ ಹಾರ್ಟ್ಸ್ಗಳು ಚೆನ್ನಾಗಿದ್ರೆ ಖಂಡಿತವಾಗ್ಲೂ ನಾನು ಚೆನ್ನಾಗಿದ್ದಾಗೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ನನ್ನ ಮೇಲೆ ಇರಬೇಕು, ಹಾಗಾದರೆ ಮಾತ್ರ ನಾನು ಚೆನ್ನಾಗಿರೋದು. ಇಲ್ಲ ಡೆಫಿನೆಟ್ಲಿ ನಾನು ಚೆನ್ನಾಗಿರಲ್ಲ. ನಿಮ್ಮ ಎಲ್ಲ ಮಿಲನ್ ಫಿಲ್ಮ್ ಡೈರೆಕ್ಟರ್, ಓ ಹೌದಾ? ನನ್ಗೆ ಅದೇ ಡೈರೆಕ್ಟರ್ ನೋಡಿರ್ಲಿಲ್ಲ. ಹಾಗೆ ಸಾಂಗ್ಗಳೆಲ್ಲ ತುಂಬ ಚೆನ್ನಾಗಿದೆ. ಸಾಂಗ್ಗಳು ಒಂದೊಂದು ವೈರಲ್ ಆಗಿರೋದು. ಸಾಂಗ್ ಅಂತೂ ಹಾಸಮ್ ಅಲ್ಟಿಮೇಟ್ ಆಗಿದೆ. ನಾನು ಅದ್ರಲ್ಲಿ ಒಂದು ಸಾಂಗು ಆ್ಯಕ್ಚುಲಿ ಶಾರ್ಟ್ಸ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಹಾಗೆ ನಮ್ಮ ರಾಜು ರಾಜು ಅವರೆಲ್ಲ, ಅಕ್ಕ ನೀವು ಯಾವ ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ. Thank you ತಮ್ಮ, thank you so much. ನಿಮ್ಮ ಅಕ್ಕ ಅಲ್ವಾ, ಸೊ ಹಾಗಾಗಿ ನಾವು ಸ್ವೀಟ್ ಹಾರ್ಟ್ ಅಲ್ಲ, ಖಾರ ನಾವು ಅಂತೆ. ಯಾಕೆ ಹಂಗಂತ ಹೇಳ್ತಾ ಇದ್ದೀರಾ? ಬಟ್ ನಿಜವಾಗ್ಲೂ ಎಲ್ಲರೂ ಯಾರೆಲ್ಲ ನನ್ನ ಪ್ರೀತಿಯಿಂದ ಪ್ರೀತಿಸ್ತೀರಲ್ವ, ಎಲ್ಲರೂ ಆಲ್ my sweet hearts ಅಂತಲೇ ಹೇಳ್ತೀನಿ. Because ಏನಕ್ಕೆ ಅಂದರೆ ನಿಮ್ಮ ಪ್ರೀತಿ ವಿಶ್ವಾಸ ಎಷ್ಟು ದಿನ ನನ್ನ ಮೇಲಿರುತ್ತೆ, ನಾನು ಬೆಳೆಯೋದಕ್ಕೆ ಒಂದೊಂದು ಸ್ಟೆಪ್ಪು ಬೆಳೆಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. So thank you, thank you so much. ಹಾಗೆ ನಮ್ಮ ಗಿರೀಶ್ ಅವರು ಬಂದರು. ಆಯ್ತಮ್ಮಯ್ಯ, ಸಾರಿ ಸಿಸ್ಟರ್, ನೋಡಲಾರದ ಕಮೆಂಟ್ ಹಾಕ್ಬಿಟ್ಟೆ, ಸ್ವಲ್ಪ ಹಾಕುವಾಗ ಯೋಚನೆ ಮಾಡಬೇಕಿತ್ತು. ಸಂಜೆ ನಮಸ್ಕಾರಗಳು ಅಕ್ಕ. ನಮಸ್ಕಾರ ನಮಸ್ಕಾರ ಗಿರೀಶ್ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ? ಹಾಗೆ welcome to live. ಹೇಗಿದ್ದೀರಾ? ಯಾವ ಕಮೆಂಟ್ ಬಗ್ಗೆ ಮಾತಾಡ್ತಿದ್ರೆ ನಂಗೆ I know ಗೊತ್ತಿಲ್ಲ, I don't know ಗೊತ್ತಿಲ್ಲ. ಬಟ್ ಯಾವುದು ನಾನು ಆ ಥರ ಏನು ನೋಡಲ್ಲ. ಏಳನೇ ಲೈವ್ ಕೊಟ್ಟು ಏಳನೇ ಲೈಕ್ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. Thank you, thank you so much, love you. ಹಾಗೆ ನಮ್ಮ ಡಿ ಬಾಸ್ ಹೇಳ್ತಾರೆ, ನಾವು ಪಕ್ಕ ಮಾಸೋ ಅಂತ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ಹಾರ್ಟ್ ಅನ್ನೋದಿದೆ ಅಲ್ವಾ, ಮಾಸ್ ಆಗಲಿ ಏನೇ ಆಗಿರಲಿ ಹಾರ್ಟ್ ಅನ್ನೋದಿರುತ್ತಲ್ವಾ. ಹಾಗೆ ನಮ್ಮ ಪುಷ್ಪ ಅವರು ಬಂದರು. Hi Pushpa, welcome to live. ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಹೇಗಿದ್ದಾರೆ ಮಗಳು ಮತ್ತೆ ಮನೆಯವರು ಹೋದ್ರಾ? ಹಾಗೆ ಊಟ ತಿಂಡಿ ಹೇಗೆ ಮಾಡಿದ್ರಿ? ಇವಾಗ ಊಟ ಮುಗೀತಾ? ಸಂಜೆ ಕಾಫಿ ಆಯ್ತಾ? ಹಾಗೆ ನಮ್ಮ ಡಿ ಬಾಸ್ ಅವ್ರು ಹೇಳ್ತಾರೆ, ನೀವು ಯಾಕೆ ಹೀರೋಯಿನ್ ಆಗ್ಬೋದು? ಏಯಪ್ಪ ರಾಘವೇಂದ್ರ, ನಾವು ಆ ಕ್ಯಾರೆಕ್ಟರ್ ಸೂಟೇ ಆಗಲ್ಲ. ನಿಜವಾಗ್ಲೂ ನಂಗೆ ಆ ಮೂವಿ ಲ್ಯಾಂಡ್ ಇಷ್ಟ ಇಲ್ಲ. ನಾನು ಏನು ತಗೊಂಡಿದ್ದೀನಿ ಯೂಟ್ಯೂಬು, ಅದನ್ನು ನಾನು ಹೈಲೈಟ್ ಮಾಡ್ಕೊಬೇಕು, ಅದನ್ನು ಪ್ರೀತಿಸ್ಬೇಕು, ಅದನ್ನು ಅದರಲ್ಲಿ ಬೆಳಿಬೇಕು ಅನ್ನೋದು ಮಾತ್ರ ನನ್ನ ಗುರಿಯಾಗಿದೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಖಂಡಿತವಾಗ್ಲೂ ನನಗೆ ಸಿನಿಮಾ ಇಂಡಸ್ಟ್ರಿ ಖಂಡಿತ ಇಷ್ಟ ಇಲ್ಲ. ನನಗೆ ಇಷ್ಟ ಇರೋದೇನು ಅಂತಂದರೆ ಮೆಡಿಕಲ್ ಫೀಲ್ಡು. ಅದು ಬಿಟ್ಟರೆ ಅನ ವೃದ್ಧಾಶ್ರಮ ಮಾಡಬೇಕು, ಆ ಥರ ಇದೆ ಹೊರ್ತು ನನಗೆ ಈ ಥರ ಎಲ್ಲ ಇಷ್ಟ ಇಲ್ಲ. ಹಾಗೆ ನಮ್ಮ ಪುಷ್ಪ ಅವ್ರು ಹೇಳ್ತಾರೆ, ಲೈಕ್ ಕೊಟ್ಟಿದ್ದೇನೆ ಎಂಟನೇದು ಅಂತ ಹೇಳ್ತಾ ಇದ್ದಾರೆ. Thank you Pushpa, thank you so much. ಹೇಗಿದ್ದೀರಾ? ಆರಾಮ? ಜ್ವರ ಕಮ್ಮಿ ಆಯ್ತಾ ಪುಷ್ಪ? ಡಿ ಬಾಸ್ ಫ್ಯಾನ್ ಅವ್ರ ಹಾರ್ಟ್ಲೆಸ್ ನಮ್ಮದು ಡೆಫಿನೆಟ್ಲಿ ಇಲ್ಲ. ಹಾರ್ಟ್ಲೆಸ್ ಆಗಿದ್ರೆ ಇಷ್ಟೊತ್ತು ನನ್ನ ಜೊತೆ ಕಾನ್ವರ್ಸೇಷನಲ್ಲಿ ಇರ್ತಾ ಇರಲಿಲ್ಲ. ನಾನು ಲವ್ you ಹೇಳ್ದಾಗ ನೀವು ವಾಪಸ್ ಲವ್ you two ಅಂತ ಹೇಳ್ತಾನೇ ಇರಲಿಲ್ಲ, ಓಕೆನಾ? ಹಾಗೆ ನಮ್ಮ ಗಿರೀಶ್ ಅವ್ರು ಹೇಳ್ತಾರೆ, ಹಾಕಿದ ಕಮೆಂಟ್ ಡಿಲೀಟ್ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಹೌದಾ? It's don't worry, ಪರವಾಗಿಲ್ಲ. ಮಿಸ್ ಆದಾಗ ಕೆಲವೊಂದೊಂದ್ಸರಿ ಆಗೋ ಈಗೋ ಆದಾಗ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಅದನ್ನೇ ಪರ್ಟಿಕ್ಯುಲರ್ ನೀವು ಮಾಡಿ ತಪ್ಪು ಅಂತ ಯಾವತ್ತೂ ಹೇಳಕ್ ಹೋಗ್ಬಾರ್ದು. ಹಾಗೆ ನಮ್ಮ ಡಿ ಬಾಸ್ ಹೇಳ್ತಾರೆ, ಹಾರ್ಟ್ ಅನ್ನೋ ಚುಚ್ಚಿ ಚುಚ್ಚಿ ಒಡೆದು ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಡೆಫಿನೆಟ್ಲಿ ಇಲ್ಲ, ಯಾ ಚುಚ್ಚೋರು ನೂರು ಜನ ಇದ್ರೆ ಕಾಯೋರು ಒಬ್ರಾರೇ ಇರ್ತಾರೆ. ಸೊ ಹಾಗಾಗಿ ಬೇಜಾರು ಖಂಡಿತ ಮಾಡ್ಕೊಳ್ಬೇಡಿ. ಒಳ್ಳೆ ಮನಸ್ಸು, ಎಲ್ಲೋ ಆಚೆ ಈಚೆ ಹೃದಯಗಳು, ಕೆಲವೊಂದು ಹೃದಯಗಳು ಖಂಡಿತವಾಗ್ಲೂ ಇರುತ್ತೆ. ನಿಮ್ಮ ಹಾರ್ಟ್ ಕೂಡ ಸ್ವೀಟ್ ಆಗಿದೆ, I know. ಹಾಗೆ ನಮ್ಮ ಬ್ಯಾಡಗಿ ತಮ್ಮ ಹೇಳ್ತಾರೆ, ಪುಷ್ಪಕ್ಕ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಶಾಪಿಂಗಿಗೆ, ನಮ್ಮ ಅಮ್ಮ ಮಗಳು ಶಾಪಿಂಗಿಗೆ ದುಡ್ಡು ಹಾಕಿದ್ದಾರೆ ಇವತ್ತು ಪುಷ್ಪ, ಆಕ್ಚುಲಿ ನಮ್ಮ ಬ್ಯಾಡಗಿ ಬ್ರೋ. ಹಾಗೆ ನಮ್ಮ ಡಿ ಬಾಸ್ ಹೇಳ್ತಾರೆ, ನಿಮ್ಮ ಸಾಮಾಜಿಕ ಸೇವೆಗೆ ಒಳ್ಳೇದಾಗ್ಲಿ ಅಂತ. ಡೆಫಿನೆಟ್ಲಿ ನನಗೆ ಆ ಥರದಲ್ಲಿ ಆ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇರೋದು ನನಗೆ ತುಂಬ ತುಂಬ. ಅಂದರೆ ಮೀನ್ಸ್ ಕೆಲವೊಂದೊಂದು ಕಲಿಬೇಕು, ಕೆಲವೊಂದೊಂದನ್ನು ಕಲಿಸ್ಬೇಕು ಅನ್ನೋದು ಒಂದು ತುಂಬ ಇದೆ. ಸೊ ಹಾಗಾಗಿ ಆ ಥರ ಸಮಾಜ ಸೇವೆಯಲ್ಲಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ನನಗೆ. ನಮ್ಮ ಪುಷ್ಪ ಅವ್ರು ಹೇಳ್ತಾರೆ, ಮನೆಯಲ್ಲಿ ಯಾರು ಮನೆಯ ಮನೆಯವರು ಹೋದ್ರು, ಪಾಪು ಚೆನ್ನಾಗಿದ್ದಾಳೆ, ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್. ಎಂತ ಆಯ್ತು ಪುಷ್ಪ, ಸರಿಯಾಗಿ ತೋರಿಸ್ಕೊಳ್ತಾ ಇಲ್ವಾ? ಬಾರಮ್ಮ, ನಾನಿಲ್ಲಿ ತೋರಿಸ್ತೀನಿ, ಜ್ವರ ಸ್ವಲ್ಪ ಕಮ್ಮಿ ಆಯ್ತು, ಕೆಮ್ಮು ಕಮ್ಮಿ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಾ ಪುಷ್ಪ, ಇಲ್ಲಿ ನಾನು ತೋರಿಸ್ತೀನಿ, ಇಲ್ಲೊಬ್ರು ಡಾಕ್ಟರ್ ಇದ್ದಾರೆ, ತೋರಿಸ್ತೀನಿ ಬಾ. ಹಾಗೆ ಡಿ ಬಾಸ್ ಅವ್ರು ಹೇಳ್ತಾರೆ ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ. Thank you so much. ಹಾಗೆ ಪುಷ್ಪ ಅವ್ರು ಹೇಳ್ತಾರೆ, ಸಿದ್ದು ತಮ್ಮ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಮ್ಮ ಪುಷ್ಪ ಅವರು ಡಿ ಬಾಸ್ಗೆ ಜೈ ಅಂತ ಹೇಳ್ತಾ ಇದ್ದಾರೆ. ಸೂಪರ್ ಸಿದ್ದು ತಮ್ಮ ಅಂತ ಹೇಳ್ತಾ ಇದ್ದಾರೆ. ನೋಡಿ ಡಿ ಬಾಸ್ ಅವರೇ, ಪುಷ್ಪ ಅಂತ ಪಲಾವ್ ಪುಷ್ಪ ಅಂತ ಅವ್ರು ಇದಾರಲ್ಲ, ಇವರು ಡಿ ಬಾಸ್ ಅಯ್ಯೋ ಹುಚ್ಚು ಫ್ಯಾನ್ ಅಂದ್ರೆ ಹುಚ್ಚು ಫ್ಯಾನ್ ನಿಜವಾಗ್ಲು. ನಾವು ಜಸ್ಟ್ ಎಲ್ಲಾರನ್ನೂ ಇಷ್ಟಪಡ್ತೀವಿ, ಅವ್ರ ಮೂವಿಗಳನ್ನ ನೋಡ್ತೀವಿ, ಬಟ್ ಇವರಂತೂ ಸಿಕ್ಕಾಪಟ್ಟೆ ಹುಚ್ಚು ಫ್ಯಾನ್ ಅಂತಾನೆ ಹೇಳ್ಬೋದು ಡಿ ಬಾಸ್ಗೆ. ಡಿ ಬಾಸ್ ಅವರು ನಿಮ್ಮ ಸೇವೆಗೆ ಏನಾದರೂ ಬೇಕಿದ್ದಲ್ಲಿ ಸಂಕೋಚ ಇಲ್ಲದೆ ಕೇಳಿ, ಡಿ ಬಾಸ್ ನೇಮಲ್ಲಿ ಸೇವೆ ಮಾಡೋಕೆ ನಾವು ಸದಾ ಸಿದ್ಧ ಅಂತ ಹೇಳ್ತಾ ಇದ್ದೀವಿ. Thank you, thank you so much. ನನಗೆ ತುಂಬ ಅಂದರೆ ಯಾವ ಥರ ಅಂದರೆ ಸಮಾಜ ಸೇವೆಗಿಂತ ನಮಗೆ ಒಂದು ಯಾರೋ ಒಬ್ಬರಿಗೆ ಸಪೋರ್ಟ್ ಆಗಬೇಕು ಅನ್ನೋದಷ್ಟೇ ನನಗೆ ಆ ಥರ ಫೀಲ್ಡ್ ಇಷ್ಟ ಆಗಿರೋದು. ನನಗೆ ಚಿಕ್ಕವಳಿಂದನೂ ಕೂಡ ನನಗೆ ಸ್ವಲ್ಪ ಗುರು ಹಿರಿಯರು, ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಇಷ್ಟ ನನಗೆ. ಸೊ ಆ ಫೀಲ್ಡಲ್ಲೇ ಮುಂದುವರಿಬೇಕು ಅನ್ನೋದು ನನ್ನ ಅಭಿಪ್ರಾಯ. Thank you so much. Jai D boss ಅಂತ ಹೇಳ್ತಾ ಇದ್ದಾರೆ ನಮ್ಮ ಡಿ ಬಾಸ್ ಅವರು. ಹಾಗೆ ನಮ್ಮ ಡಿ ಬಾಸ್ ನಾವು ಅಷ್ಟೇ ಹುಚ್ಚು ಅಭಿಮಾನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನನ್ನ ಲೈವಲ್ಲಿ ಇಲ್ಲೇನೆ ಇಬ್ರಿಬ್ರು ಬಂದಿದ್ದೀರಾ, ನೀವೊಬ್ರು ಪುಷ್ಪ ಒಬ್ರು. ಸಿಕ್ಕಾಪಟ್ಟೆ ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ತುಂಬ ಹುಚ್ಚು ಅಭಿಮಾನಿ ಯಾರಿಗೆ ಅಂತಂದರೆ ಡಾಕ್ಟರ್ ವಿಷ್ಣುವರ್ಧನ್ಗೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಅದಾದಮೇಲೆ ವಿಷ್ಣುವರ್ಧನ್ ಆದ ನಂತರದಲ್ಲಿ ಪುನೀತ್ ಸರ್, ಸಿಕ್ಕಾಪಟ್ಟೆ ಪುನೀತ್ ಸರ್ ನಾನು ಇಷ್ಟಪಡ್ತಿದ್ದೆ. ಆಮೇಲೆ ಅಫ್ಕೋರ್ಸ್ ಆ ಟೈಮಲ್ಲಿ ವಿಷ್ಣುವರ್ಧನ್ ಸರ್ ಜೊತೆ ಅಂಬರೀಷ್ ಸರ್ ಅಂತೂ ಸಖತ್ ಇಷ್ಟ ಆಗೋರು ನಂಗೆ. ಅಂಬರೀಷ್ ಮತ್ತು ವಿಷ್ಣುವರ್ಧನ್ ಜೋಡಿ, ಅವ್ರ ಫ್ರೆಂಡ್ಶಿಪ್ಪು ಅದನ್ನೇ ಕ್ಯೂರಿಯಸ್ ಆಗಿ ಎಲ್ಲ ತಿಳ್ಕೊಂಡಿದ್ದೆ ನಾನು. ಅದಾದಮೇಲೆ ನೆಕ್ಸ್ಟು ಕಿಚ್ಚ ಸುದೀಪ್ ಸರ್ ಮತ್ತು ದರ್ಶನ್ ಸರ್ ಸ್ನೇಹ ಸೇಮ್ ಆ್ಯಸ್ it is ಇತ್ತು. ಸ್ವಲ್ಪದಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳಾಗಿರ್ಬೋದು, ಬಟ್ ಆಮೇಲೆ ಸರಿ ಹೋಗುತ್ತೆ. ಹಾಗೆ ಪುನೀತ್ ಸರ್ ಅಂತಂದ್ರೂ ನನಗೆ ತುಂಬ ಇಷ್ಟ. ಇವ್ರು ಮೂರು ಜನ ಇವಾಗ ನೌಲಿ ಈಗ ಪ್ರೆಸೆಂಟ್ ನಂಗೆ ಅವ್ರು ಮೂರು ಜನ ತುಂಬ ಇಷ್ಟ. ಹಾಗೆ ನಮ್ಮ ಡಿ ಬಾಸ್ ಅವ್ರು ಹೇಳ್ತಾರೆ, ನಾವು ಅಷ್ಟೇ ಹುಚ್ಚು ಪ್ರೇಮಿ. ಹಾಗೆ ಡಿ ಬಾಸ್ ಅವ್ರು ಹೇಳ್ತಾರೆ, ವಿಷ್ಣುವರ್ಧನ್ ಬಿಟ್ಟರೆ ಅಭಿಮಾನಿ ಆಗಿದ್ದು ಡಿ ಬಾಸ್ ಫ್ಯಾನ್ ಅಂತ ಹೇಳ್ತಾ ಇದ್ದಾರೆ. ಹೌದು, ಎಕ್ಸಾಕ್ಟ್ಲಿ ಹೌದು. ನನಗೆ ತುಂಬ ಸಿಕ್ಕಾಬಟ್ಟೆ ನಾನು ಸಿಕ್ಕಾಬಟ್ಟೆ ಸಿಕ್ಕಾಬಟ್ಟೆ ನಾನು ವಿಷ್ಣು ಸರ್ನ ನೋಡ್ತಾ ಇದ್ದೆ. ವಿಷ್ಣು ಸರ್ನ ಆ್ಯಕ್ಚುಲಿ ನಾನು ಡೈರೆಕ್ಟಾಗಿ ಮೀಟ್ ಮಾಡೋ ಅವಕಾಶ ಕೂಡ ನನಗೆ ಸಿಕ್ಕಿದೆ. ಅದೊಂದು ಹೆಮ್ಮೆ ಅಂತಲೇ ಹೇಳ್ಬೋದು. Because Puneeth ಸರ್ನ ಮೀಟ್ ಮಾಡೋಕೆ ಆಗಲಿಲ್ಲ. ಸೊ ಅದಕ್ಕೆ ಮುಂಚೆ ದೇವರು ಕರೆ ಬಂದ್ಬಿಡ್ತು ಅವರಿಗೆ. ಬಟ್ ಮೂವಿಯಲ್ಲಿ ನೋಡಿದ್ದೀನಿ, ಅವ್ರ ಸಮಾಧಿ ಹತ್ರ ಹೋಗಿದ್ದೀನಿ, ಅದಾಗಿದೆ. ಇನ್ನು ಇವರು ಕಿಚ್ಚ ಸುದೀಪ್ ಸರ್, ದರ್ಶನ್ ಸರ್ನ ಯಾವಾಗಾದ್ರೂ ಒನ್ ಟೈಮ್ ಮೀಟ್ ಮಾಡಬೇಕು ಅನ್ನೋದು ಒಂದಿದೆ. ಸೊ ಯಾವಾಗ ಅಂತ ಇನ್ನ ಗೊತ್ತಿಲ್ಲ. ಹಾಗೆ ನಮ್ಮ ಪುಷ್ಪ ಅವ್ರು ಹೇಳ್ತಾರೆ, ನಮ್ಮ ಬಾಸ್ ಲವ್ you boss, ಬೇಗ ಹೊರಗಡೆ ಬರಲಿ ಅಂತ ಹೇಳ್ತಾ ಇದ್ದಾರೆ. ಡೆಫಿನೆಟ್ಲಿ ಬರ್ತಾರೆ, ದೇವರದು ಒಂದು ಕೃಪೆ ಅಂತ ಇರ್ಬೇಕಲ್ವಾ ಪುಷ್ಪ. ಅಲ್ಲೂ ಕೆಲವೊಂದೊಂದು ವಾದ ವಿವಾದ ಆದ್ಮೇಲೆ ಖಂಡಿತ ಬರ್ತಾರೆ. ಆ, ಎಲ್ಲದಕ್ಕೂ ಒಂದೊಂದು ಸ್ವಲ್ಪ ಅಡ್ಡಿ ತಡ್ಡಿ ಬರ್ತಾ ಇರುತ್ತೆ, ಬಟ್ ಆಮೇಲೆ ಬರ್ತಾರೆ, ಏನಿಲ್ಲ. ಬುದ್ಧಿ ಬಂದಾಗ ಇಷ್ಟಪಟ್ಟ ಮೊದಲ ನಾಯಕ ನಟ ವಿಷ್ಣುವರ್ಧನ್, ವಾವ್ ಲವ್ you. ನಂಗಂತೂ ಸಿಕ್ಕಾಪಟ್ಟೆ ಹುಚ್ಚು ಪ್ರೇಮಿ ನಾನು ವಿಷ್ಣುವರ್ಧನ್ ಸರ್ಗೆ ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದ್ರೆ. ವಿಷ್ಣು ದಾದ ಭೇಟಿಯಾದ ನೀವೇ ಅದೃಷ್ಟವಂತರ. ಎಕ್ಸಾಕ್ಟಾಗಿ ಹೌದು, ಅವರೊಂದು ಶೂಟಿಂಗಲ್ಲಿದ್ದರು, ಅದೊಂದು ಅಪರ್ಚುನಿಟಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಹೀರೋಸ್ಗಳನ್ನ ಮೀಟ್ ಆಗಿದ್ದೀನಿ ನಾನು. ದ ಯಾರನ್ನ, ದಿಗಂತ್ ಅವ್ರನ್ನ, ಆಮೇಲೆ ಶಿವರಾಜ್ ಕುಮಾರ್ ಅವ್ರನ್ನ, ಆಮೇಲೆ ಉಪೇಂದ್ರ ಸರ್ನ, ಆಮೇಲೆ ಸಾಧು ಕೋಕಿಲ ಅವ್ರನ್ನ. ಆಲ್ಮೋಸ್ಟ್ ತಾವರೆಕೆರೆ ಸುತ್ತ ಸರೌಂಡಿಂಗು ಶೂಟಿಂಗ್ಗೆ ತುಂಬ ಜನ ಬರೋರು. ಆವಾಗ ದರ್ಶನ್ ಸರ್ನ ಮೀಟ್ ಮಾಡವ ಅಂತ ಹೋದ್ವಿ. ಸು ಸಿಕ್ಕಾಪಟ್ಟೆ ಜನ ಅಂದರೆ ಜನ. ಯಾವಾಗ ಅಂದರೆ ಅಯ್ಯ ಫಿಲಮ್, ಸ್ವಾಮಿ ಫಿಲಮ್ ಶೂಟಿಂಗು ನಡೀತಾ ಇತ್ತು ಆ ಟೈಮು. ಹೋದ್ವಿ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ. ಬಟ್ ನೋಡೋಕ್ಕಂತೂ ಆಗಲಿಲ್ಲ ನಾವು, ಶೂಟಿಂಗ್ ಇತ್ತು. ಅವಾಗ ಸಾಧು ಕೋಕಿಲ ಸರ್ನ ಮೀಟ್ ಮಾಡಿದ್ದು ನಾವು. ಅನಾಥರು ಫಿಲಮ್ ತೆಗಿಯಕ್ಕೆ, ಶೂಟಿಂಗ್ ತೆಗಿಯಕ್ಕೆ ಬಂದಾಗ ಸಾಧು ಕೋಕಿಲ ಸರ್ ಇದ್ದಾಗ ಆ ಟೈಮ್ ಸಾಧು ಕೋಕಿಲ ಸರ್ ಮೀಟಾಗಿ ಹೋಗಿದ್ವಿ ನಾವು. ಹಾಗೆ ನಮ್ಮ ಪುಷ್ಪ ಅವ್ರು ಹೇಳ್ತಿದ್ದಾರೆ, ಸಿಸ್ ನಾನು ಮೊದಲು ವಿಷ್ಣು ಸರ್, ಆಮೇಲೆ ಡಿ ಬಾಸ್ ಇಷ್ಟ ಆಗಿದ್ದು ಅಂತ ಹೇಳ್ತಾ ಇದ್ದಾರೆ. ಹೌದು, ಎಕ್ಸಾಕ್ಟಾಗಿ ಹೇಳ್ಬೇಕು ಅಂದರೆ ನಂಗೆ ವಿಷ್ಣು ಸರ್ ಸಿಕ್ಕಾಪಟ್ಟೆ ಇಷ್ಟ. ಅವ್ರ ಸಿಂಪಲ್ಸಿಟಿ ಆಗಿರ್ಬೋದು, ಅವ್ರು ಇದ್ದಿದ್ದ ರೀತಿ, ಅವ್ರ ಸ್ನೇಹಕ್ಕೆ ಕೊಡ್ತಾ ಇದ್ದಿದ್ದಂತಹ ಆ ಸಂಸ್ಕಾರ ಸಿಕ್ಕಾಪಟ್ಟೆ ಇಷ್ಟ ನನಗೆ, ತುಂಬಾ ಇಷ್ಟ. ಹಾಗೆ ನಮ್ಮ ಡಿ ಬಾಸ್ ಜಾಸ್ತಿ ಲವ್ you ಹೇಳ್ಬೇಡಿ, ನಾಚಿಕೆ ಆಗುತ್ತೆ. ಅಯ್ಯೋ ರಾಘವೇಂದ್ರ, ಅಯ್ಯೋ ಸಾರಿ ಸಾರಿ, ಆಯಿತು ಆಯಿತು ಡಿ ಬಾಸ್ ಅವರೇ. ನಮ್ಮ ಪುಷ್ಪ ಅವ್ರು ಹೇಳ್ತಾರೆ, ಸಿದ್ದು ತಮ್ಮ ಏನು ಊಟ ಅಂತ ಹೇಳ್ತಾರೆ. ಇವತ್ತು ಆ್ಯಕ್ಚುಲಿ ಸಿದ್ದು ಒಬ್ಬರೇ ಅಂಗಡಿಲಿ ಇರೋದ್ರಿಂದ ಸಿಕ್ಕಾಪಟ್ಟೆ ಕೆಲಸ ಇದೆಯಂತೆ. ಸೊ ಬಂದರು, ಶಾಪಿಂಗ್ ಅಮೌಂಟ್ ಹಾಕಿದ್ರು, ಸೂಪರ್ ಚಾಟ್ ತೊಗೊಂಡ್ರು. ಅಪ್ಪಾಜಿ ಇಲ್ಲ, ನಾನು ಒಬ್ಬರೇ ಇರೋದು, ಪಪ್ಪ ಇಲ್ಲ ಅಂತ ಹೇಳಿ ಶಾಪ್ನಲ್ಲಿ ಇರೋದು ಅಂತ ಹೇಳಿ ಬ್ಯುಸಿಯಾಗಿದ್ದಾರೆ. ಬಟ್ ಇದ್ದಾರೆ, ಆಲ್ಮೋಸ್ಟ್ ಲೈವ್ನ ಕೇಳಿಸ್ಕೊಳ್ತಾ ಇದ್ದಾರೆ. ಬಟ್ ಕಮೆಂಟ್ಗಳನ್ನ ಹಾಕೋಕ್ಕಾಗ್ತಾಯಿಲ್ಲ ನನ್ನ ಪ್ರಕಾರ. ಹಾಗೆ ನಮ್ಮ ಪುಷ್ಪ ಸಿಸ್ ನಾನು ಡಿ ಬಾಸ್ ನೋಡಬೇಕು ಅಂತ ಹೇಳ್ತಾರೆ. ಖಂಡಿತ ಯಾವಾಗಾದ್ರೂ ಒಂದ್ಸರಿ ಆದರೂ ಮೀಟ್ ಮಾಡೋ ಚಾನ್ಸ್ ಸಿಗತ್ತೆ, ಹೋಗುವ ಮೀಟ್ ಮಾಡೋಕ್ಕೆ.
ಹೌದು, ಡಿ ಬಾಸ್ ಅವರು ಹೇಳ್ತಾ ಇದ್ದಾರೆ, ನಮ್ಮ ಇವರು ಹೇಳ್ತಾ ಇದ್ದಾರೆ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವ ವ್ಯಕ್ತಿ ನಮ್ಮ ದಾದಾ ಅಂತ ಹೇಳ್ತಾರೆ. ಡೆಫಿನೆಟ್ಲಿ ಹೌದು, ಸಿಕ್ಕಾಪಟ್ಟೆ ಗೌರವ ಕೊಡೋರು. ಅದ್ರ ಜೊತೆಗೆ ಅವರ ಸಿಂಪಲ್ಸಿಟಿ, ಅವರ ಏನು ವ್ಯಕ್ತಿತ್ವ ಇತ್ತಲ್ವ, ಅದು ತೀರಾ ಹತ್ರ ಇದ್ದವ್ರಿಗೆ ಮಾತ್ರ ಗೊತ್ತಾಗ್ತಾ ಇತ್ತು ಅವ್ರ ವ್ಯಕ್ತಿತ್ವ. ಹೇಳ್ಬೇಕಂದ್ರೆ ಕನ್ಸಲ್ಲಿ ಕೂಡ ಯಾರಿಗೂ ಕೆಟ್ಟದ್ದು ಬಯಸಿಲ್ಲ ಅವರು. ಯಾರೇ ಅವ್ರಿಗೆ ಕೆಟ್ಟದ್ದು ಮಾಡಿದ್ರು ಕೂಡ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೂಡ ಮುಂದೆ ಮೂವ್ ಆನ್ ಆಗಿದ್ದಾರೆ ಹೊರತು ಕನಸಲ್ಲೂ ಸಹ ಅವರು ಯಾರಿಗೂ ಕೂಡ ಕೆಟ್ಟದಂತೂ ಮಾಡಿಲ್ಲ. ನಮ್ಮ ಪುಷ್ಪ ಅವ್ರು ಹೇಳ್ತಾರೆ ತುಂಬ ಆಸೆ ಇದೆ ಅಂತ ಹೇಳ್ತಾರೆ. ನಮ್ಮ ಡಿ ಬಾಸ್ ಅಭಿಮಾನಿಗಳು ಡಿ ಬಾಸ್ನ ಭೇಟಿ ಆಗೋಕೆ ಆಗ್ತಾನೆ ಇಲ್ಲ, ಹಾಗೆ ಆಗ್ತೀನಿ ಡಿ ಬಾಸ್ನ ನಾ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರದ್ದು ಆರ್ ಆರ್ ನಗರದಲ್ಲಿ ಮನೆ ಇದೆ, ಅಲ್ಲಿ ಮೀಟಾಗಿ ಇಲ್ಲ ಅಂತಂದ್ರೆ ಆ, ಇದು ಮೈಸೂರು ಫಾರ್ಮಸಿಗಂತೂ ಡೆಫಿನೆಟ್ಲಿ ಬರ್ತಾರೆ ಅವರು. ಅಲ್ಲಿ ಮೀಟಾಗಿ ತುಂಬ ನಿಮ್ಮದು ಒಂದು ಏನು ಸರ್ಕಲ್ ಅಂದರೆ ಯಾವ ಥರ ಅದು ಡಿ ಬಾಸ್ ಏನು ಸಂಘ ಸಂಘ ಅಂತ ಇರುತ್ತಲ್ಲ, ಆ ಕಡೆಯಿಂದ ಸಂಘದ ವತಿಯಿಂದ ಲೆಟರ್ನ ಕಳ್ಸಿದ್ರೆ ಸೊ ಮೀಟ್ ಆಗೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಇವಾಗಂತೂ ಆಗಲ್ಲ, ಇವಾಗೆಲ್ಲ ನಮ್ಮ ದಾದ ನಮ್ಮ ಹೆಮ್ಮೆ ಅಂತ ಹೇಳ್ತಾ ಇದ್ದಾರೆ. Thank you so much, love you D boss, love you ದಾದಾ ಅಂತ ಹೇಳ್ತಾ ಇದ್ದಾರೆ. ಅಲ್ಲ, ಅವ್ರಿಗೆ ಏನು ಗೊತ್ತಾ, ಇವೆಲ್ಲ ಸ್ವಲ್ಪ ಏನೇನು ನಡೀತಾ ಐತೆ ಅದೆಲ್ಲ ಮುಗಿದ್ಮೇಲೆ ಖಂಡಿತವಾಗ್ಲೂ ಅವ್ರನ್ನ ಮೀಟ್ ಆಗೋದಕ್ಕೆ ಒಂದು ಅವಕಾಶವಾಗಿ ನೀವು ಮಾಡ್ಕೊಳ್ಬೋದು, ಆಯ್ತಾ? ಹಾಗೆ ನಮ್ಮ ರಾಖಿ ಬಾಯ್ ಅವರು ಬಂದರು. ಹಾಯ್ ಹಲೋ, ಜೈ ರಾಖಿ ಬಾಯ್ ಅಂತ ಹೇಳ್ತಾ ಇದ್ದಾರೆ. ಜೈ ಜೈ. ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ ಹೀರೋಗಳ ಮೇಲೂ ಕೂಡ ಇರಲಿ. ಯಾಕೆ ಅಂತಂದ್ರೆ ಅವ್ರ ಮೇಲೆಲ್ಲ ಇವ್ರು ಕೇಳಲ್ಲ, ಎಲ್ಲರೂ ನಮ್ಮನ್ನ ಮನರಂಜಿಸೋಕ್ಕೋಸ್ಕರನೇ ಇರ್ತಾರೆ. So done. ಯಾರ ಅಭಿಮಾನಿಗಳ ಮಧ್ಯದಲ್ಲಿ ನೀವು ನೀವೇ ಗಲಾಟೆ ಮಾಡ್ಕೊಳ್ದಿರೋ ಥರ ಎಲ್ಲರೂ ಪ್ರೀತಿ ಮಾಡಿ, ಎಲ್ಲರನ್ನೂ ಪ್ರೀತಿ ಮಾಡಿ, ಎಲ್ಲರ ಕನ್ನ ನಮ್ಮ ಕನ್ನಡನ, ನಮ್ಮ ಕನ್ನಡ ಸಿನಿಮಾನ ಎಲ್ಲರೂ ಹೋಗಿ ನೋಡೋಣ, ಓಕೆನಾ? ಹಾಗೆ ನಮ್ಮ ಡಿ ಬಾಸ್ ಅವರು ಹೃದಯ ಕೊಡ್ತಾ ಇದ್ದಾರೆ. Thank you Vijay. Manas ಅವರು ಹಾಯ್ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದಾರೆ. Hi hello. Ammu stove off ಆಗಿದೆಯಾ? ಏನೋ ಘಾಟ್ ಬಂದಂಗೆ ಆಗ್ತಾ ಇದೆ ಅದಕ್ಕೆ. ವಿಜಯ್ ಮಾನಸ್ ಅವರು ಹಲೋ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದಾರೆ. Hi hello, welcome to live. ಹೇಗಿದ್ದೀರಾ? ಹಾಗೆ ಕಾಫಿ ಟೀ ಊಟ ಎಲ್ಲ ಆಯ್ತಾ? ಯಾವ ಊರು madam? Hi friends, hello friends. ನಂದು ಹಾಸನ್, ಹಾಸನಲ್ಲಿರೋದು, ಹಾಸನಿಂದ ಲೈವ್ ಮಾಡ್ತಾ ಇರೋದು. So thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಊಟ ಆಯ್ತಾ ಸರ್? ಮನೇಲೆಲ್ಲರೂ ಹೇಗಿದ್ದಾರೆ? ನೀವು ಹೇಗಿದ್ದೀರಾ ಅದನ್ನು ಹೇಳಿ ಫಸ್ಟು. ಹಾಗೆ welcome to live sir. D boss sir, ಸ್ವಲ್ಪ ಕೆಲಸ ಇದೆ, ಇದೇನು ಟ್ವಿಟ್ಟರ್ ಕಡೆ ಹೋಗಬೇಕು, ಆಮೇಲೆ ಜಾಯ್ನ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ. Okay okay, done done done, ಕೆಲಸ ಮಾಡಿ. ಹಾಗೆ ಯಾರೆಲ್ಲ ಐಲ್ಡಲ್ಲಿದ್ದೀರಾ ಅವರೆಲ್ಲ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ಗಳನ್ನ ಬೇಗ ಬೇಗ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಓಕೆ ಸಿಸ್ ಬೈ. ಏ ಪುಷ್ಪ ಇರಿ ಸ್ವಲ್ಪ, ನಾನು ಒಬ್ಳಿಗೆ ಬೋರ್ ಆಗಲ್ವಾ? ರಾಕಿ ಭಾಯ್ ಹೇಳ್ತಾರೆ ಡಿ ಬಾಸ್ ಅಂತ ಹೇಳ್ತಾ ಇದ್ದಾರೆ. ಸೂಪರ್ ಸೂಪರ್. ಅಷ್ಟೇ, ಎಲ್ಲರೂ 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 ಕನ್ನಡದವರು ಕನ್ನಡ ಮೂವಿಗಳಿಗೆ ಪ್ರೋತ್ಸಾಹಿಸೋಣ. ಕನ್ನಡದವರ ಕನ್ನಡ ಹೀರೋ ಹೀರೋಯಿನ್ಗಳನ್ನ ಬಿಟ್ಕೊಡೋದು ಬೇಡ, ಓಕೆನಾ? ಓಕೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಐಲ್ಡಲ್ಲಿದ್ದೀರಾ ಅವರೆಲ್ಲ ಬೇಗ ಬೇಗ ಪಟಪಟ ಅಂತ ಕಮೆಂಟ್ಗಳನ್ನ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಸಪೋರ್ಟ್ ಮಾಡಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನು ನನ್ನ ವಿಡಿಯೋ ಚಾನಲ್ ಶಾರ್ಟ್ಸ್ಗಳು ಹಾಗೆ ವಿಡಿಯೋಸ್ಗಳನ್ನ ನೋಡಿಲ್ಲ, ದಯವಿಟ್ಟು ಎಲ್ಲರೂ ವಿಡಿಯೋಸ್ಗಳನ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಮಂಜುನಾಥ್ ಅವರು ಬಂದರು. ಜೈ ಶ್ರೀರಾಮ್, ಹೇಗಿದ್ದೀರಾ ಅಂತ ಹೇಳ್ಬಿಟ್ಟು ಮಂಜುನಾಥ್ ಅವರೇ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅದನ್ನ ಹೇಳಿ. Welcome to live. ಮನೇಲೆಲ್ಲರೂ ಹೇಗಿದ್ದಾರೆ ಅದನ್ನ ಹೇಳಿ. ಊಟ ಆಯ್ತಾ, ಹಾಗೆ ಸಂಜೆ ಕಾಫಿ ಆಯ್ತಾ, ಇವತ್ತಿನ ಕೆಲಸ ಎಲ್ಲ ಮುಗೀತಾ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಹಾಗೆ thank you so much, welcome to live. ನೀವು ಲೈವ್ ಬಂದಿದ್ದು ಖುಷಿ ಆಯಿತು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಜೊತೆಗೆ ಲೈಕ್ ಮಾಡಿ, ಜೊತೆಗೆ ಇನ್ನು ಯಾರೆಲ್ಲ ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ತೊಗೊಂಡಿಲ್ಲ ತಗೊಳ್ಳಿ, ಸೂಪರ್ ಚಾಟ್ ಪರ್ಚೇಸ್ ಮಾಡಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಸೊ ಸೂಪರ್ ಚಾಟ್ ಮೆಂಬರ್ಶಿಪ್ ತಗೊಂಡು ಸಪೋರ್ಟ್ ಮಾಡಿ. ಹಾಗೆ ಶಾರ್ಟ್ಸ್ಗಳನ್ನ ನೋಡಿ, ವಿಡಿಯೋಸ್ಗಳನ್ನ ನೋಡಿ. ವಿಡಿಯೋಸ್ ನೋಡ್ತಾನೆ ಇಲ್ಲ ಯಾರನ್ನು, ಹೆಚ್ಚೆಚ್ಚು ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ಎಂದಿನಂತೆ ಯಾವಾಗಲೂ ಸಪೋರ್ಟಿಂಗ್ ನನಗಿರಲಿ ಅಂತ ಕೇಳ್ತಾ ಇದ್ದೀನಿ. ಯಾರೆಲ್ಲ ಐಲ್ಡಲ್ಲಿದ್ದೀರ ಅವರೆಲ್ಲ ಬೇಗ ಬೇಗ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ, ಐಲ್ಡಲ್ಲೇ ಇರಬೇಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ. ಸೂಪರ್, ಎಲ್ಲ ನೀವು ಹೇಳೇ ಬಿಟ್ರಾ ಅಂತ ಹೇಳ್ತಾ ಇದ್ದೀರಾ. Thank you, thank you Manjunath ಅವರೇ, thank you. ಹಾಗೆ ಇನ್ನು ಯಾರೆಲ್ಲರೂ ಹೈಲ್ಡಲ್ಲಿದ್ದೀರಾ ಅವರು ಬೇಗ ಬೇಗ ಕಮೆಂಟ್ ಹಾಕಿ ಅಂತ ಅಂದ್ಕೊಳ್ತೀವಿ. ಹಾಗೆ ನಾವು ನಾವು ಇರೋ ದಿನನಿತ್ಯದ ಲೈಫಲ್ಲಿ ನಾವು ತುಂಬ ಒಳ್ಳೆಯದಾಗಿ ಇರಬೇಕು, ಒಳ್ಳೆಯ ಕೆಲಸಗಳನ್ನ ಮಾಡಬೇಕು, ಜನ ನೆನೆಸ್ಕೊಳ್ಳೋ ಹಾಗೆ ಬದುಕಬೇಕು, ಬದುಕನ್ನ ಕಟ್ಕೊಳ್ಬೇಕು. ಕೆಟ್ಟದ್ದು ಯಾವಾಗ ಯಾರು ಬೇಕಾದರೂ ಮಾಡಬಹುದು, ಬಟ್ ಒಳ್ಳೇದು ಬೇ ಮಾಡೋದು ತುಂಬ ರೇರು, ಅಪರೂಪ ಅಂತಲೇ ಹೇಳ್ತೀನಿ ನಾನು. ಸೊ ಒಳ್ಳೆ ಕೆಲಸಗಳನ್ನ ಮಾಡಿ ಜನ ಮೆಚ್ಚೋ ಥರ ಬದುಕಿ ತೋರಿಸಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ರೆ, ಲೈವ್ಗೆ ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇನ್ನು ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ವಿಡಿಯೋಸ್ ನೋಡ್ತಾ ಇರಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಲೈವ್ನ ಮುಗಿಸ್ತಾ ಇದ್ದೀನಿ. Because ಏನಕ್ಕೆ ಅಂತಂದರೆ ಎಲ್ಲರೂ ಸಪೋರ್ಟಿಂಗಲ್ಲಿದ್ದರೆ ತುಂಬ ಲಾಂಗ್ ಟೈಮ್ ಮಾಡ್ಬೋದು, ಯಾರು ಸಪೋರ್ಟಿಂಗಲ್ಲಿಂದ ಸ್ವಲ್ಪ ಶಾರ್ಟ್ ಟೈಮಲ್ಲಿ ಮುಗಿಸೋದು ಒಳ್ಳೇದು ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸೂಪರ್, ಎಲ್ಲ ನೀವೇ ಹೇಳ್ಬಿಟ್ರು. Thank you, thank you so much. ಹಾಗೆ ಹೀಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಲೈವ್ನ ಮುಗಿಸ್ತಾ ಇದ್ದೀನಿ friends. Bye bye, take care all ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ನೋಡಿದ್ರ ಮೂಲಕ ಸಪೋರ್ಟ್ ಮಾಡಿ. ಗುಂಡಪ್ಪ ಅವರೇ ಚೆನ್ನಾಗಿದ್ದಿ? ಚಾಮುಂಡಿ ಹಾಯ್ ಅಂತೆ. ಅಲ್ಲೋ, ಯಾವಾಗ ನಾನು ಚಾಮುಂಡಿ ಆಗಿದ್ದೀನಿ ಹೇಳಿ ಗುಂಡಪ್ಪ ಅವರೇ? ಡೆಫಿನೆಟ್ಲಿ ಇಲ್ಲ.
ಹಾಂ ಮಂಜುನಾಥವ್ರು ಎಲ್ಲ ನೀವೇ ಹೇಳಿದ್ರಿ, ನಾವು ಹೇಳೋದ್ರಿಂದ ಅದು ಸೂಪರ್ ಅಂತ ಹೇಳ್ತಾರೆ. ನಮ್ಮ ಸಿದ್ದು ಬೇಡವಿಗೆ ಟೆಂತ್ ಲೈಕ್ ಡನ್ ಅವ್ವ ಅಂತ ಹೇಳ್ತಿದ್ದಾರೆ. Thank you, thank you so much ತಮ್ಮ, thank you, love you ತಮ್ಮ, ಲವ್ you so much ಅಂತ ಹೇಳ್ತಾ ಇದ್ದೀನಿ. ಹೀಗೆ ಎಲ್ಲರೂ ಸೂಪರ್ ಚಾಟ್ ತಗೊಳ್ಳಿ, ಹಾಗೆ ನನ್ನ ಚಾನಲ್ನ ಮೆಂಬರ್ಶಿಪ್ ತೊಗೊಳೋದ ಮರಿಬೇಡಿ ಅಂತ ಹೇಳ್ತೀನಿ. ಮೆಂಬರ್ಶಿಪ್ ತೊಗೊಂಡು ಸಪೋರ್ಟ್ ಮಾಡಿ. ಯಾಕೆ ಎಂಡ್ ಅಂತ ಹೇಳ್ತಾರೆ, ಯಾರೂ ಇಲ್ಲ ಅಂದರೆ ಬೋರ್ ಹೊಡೆಯುತ್ತೆ ಲೈವ್ ಮಾಡೋಕ್ಕೆ. ಸೊ ಪ್ರತಿದಿನ ಲೈವಿಗೆ ಜಾಯಿನ್ ಆಗಬೇಕು. ಸೊ ಹಾಗಾಗಿ ಯಾರಿಗೂ ಬೇಜಾರಾಗಬಾರ್ದು ಅಂತ ಅಟ್ಲೀಸ್ಟ್ ಯಾರಾದರೂ ಲೈವ್ ಮಾಡಿಲ್ಲ ಅಂದರೆ ಎಲ್ಲರಿಗೂ ಪ್ರೂಫ್ಸ್ ತೋರಿಸ್ಬೋದಲ್ಲ, ಲೈವ್ ಮಾಡಿದ್ದೀನಿ ನೀವು ಬಂದಿಲ್ಲ ಅಂತ. ಸೊ ಹಾಗಾಗಿ ಲೈವ್ ಮಾಡೋದು, ಯಾರು ಬಂದಿಲ್ಲ ಅಂದರೆ ಲೈವ್ನ ಬೇಗ ಕ್ಲೋಸ್ ಮಾಡೋದಷ್ಟೇ. ಹಾಯ್ ಮೂನ್ ಅವರೇ, ಹೇಗಿದ್ದೀರಾ? ಕಾಫಿ ಟೀ ಎಂತ ಆಯಿತು? Welcome to live. ಮನೇಲೆಲ್ಲರೂ ಹೇಗಿದ್ದಾರೆ? ಹಾಗೆ ನಮ್ಮ ತುಸುಮನು ಸೂಪರ್ ಅಕ್ಕ ಅಂತ ಹೇಳ್ತಿದ್ರೆ. Hi, hello, welcome to live ತುಸುಮೋನ, ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರೆ? ಊಟ ಆಯ್ತಾ ತುಸುಮೋನ? ಹಾಗೆ ನಮ್ಮ ಮಂಜುನಾಥ್ ಅವರು thanks, good night ಅಂತ ಹೇಳ್ತಾ ಇದ್ದಾರೆ. Good night, sweet dreams. Gundappa ಅವ್ರು ಹೇಳ್ತಾರೆ ಬಂದೆ ನೋಡಿ ಅಂತ ಹೇಳ್ತಾ ಇದ್ದಾರೆ. ಬಂದ ನೋಡು ಪೈಲ್ವಾನ್ ಅಂತ. ಹೇಗಿದ್ದೀರಕ್ಕ? ನಾನಂತೂ ಸೂಪರ್ ಬಿಂದಾಸ್ ಅಂತಾನೆ ಹೇಳ್ತೀನಿ. ನೀವು ಹೇಗಿದ್ದೀರಾ? ಗುಂಡಪ್ಪ ಅವ್ರು ಹೇಳ್ತಾರೆ ಬಂದೆ ನೋಡಿ ಪೈಲ್, ಅದನ್ನೇ ನಾನು ಹೇಳ್ದೆ, ಬಂದ ನೋಡಿ ಪೈಲ್ವಾನ್ ಅಂತ. ಹಾಗೆ ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಎಲ್ಲರೂ ಹೇಗಿದ್ದೀರಾ? ಮನೇಲಿ ಎಲ್ಲರೂ ಹೇಗಿದ್ದಾರೆ? ಊಟ ಆಯ್ತಾ? ಅದನ್ನ ಹೇಳಿ. ಗುಡ್ ನೈಟ್ ಅಕ್ಕ. ಹಾಂ, ಗುಡ್ ನೈಟಾ? ಮಲ್ಕೋತಾ ಇದ್ದೀರಾ? ಹಾಗೆ ಯಾರೆಲ್ಲ ಲೈವಲ್ಲಿ ಇದ್ದೀರಾ ಫಸ್ಟ್ ಲೈಕ್ ಮಾಡಿ ಅಂತ ಹೇಳ್ತಾ ಹಾಗೆ ಇವತ್ತಿನ ಲೈವ್ ಸೆಷನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಲೈವ್ನ ಮುಗಿಸ್ತಾ ಇದ್ದೀನಿ. Thank you, thank you so much. ಎಲ್ಲರ ಸಪೋರ್ಟ್ ಪ್ರೀತಿಗೆ love you, love you lot ಅಂತ ಹೇಳ್ತಾ thank you. ಹೀಗೆ ಸಪೋರ್ಟ್ ಮಾಡ್ತಾ ಇದ್ರಿ, ವಿಡಿಯೋ ನೋಡ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ. ಊಟ ಮಾಡಬೇಕು ಇವಾಗ, ಇನ್ನೂ ಊಟ ಆಗಿಲ್ಲ ನಿಮ್ದು.